ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ತುಂಬ ವರ್ಷಗಳ ನಂತರ ತಿರುಪತಿ ಬಾಲಾಜಿ ದೇವರ ದರ್ಶನಕ್ಕೆ ಹೋಗ್ತಕ್ಕಂಥ ಒಂದು ಪ್ರಸಂಗ ಬಂತು. ಮನೆಯವರೆಲ್ಲರೂ ಸೇರಿ, ನಮ್ಮ ಬಂಧು ಬಾಂಧವರು ಸೇರಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತಿರುಪತಿಗೆ ಹೋದೆವು. ಇಲ್ಲಿಂದ ನಾವು ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಹರಿಪ್ರಿಯಾ ಎಕ್ಸ್ಪ್ರೆಸ್ ಹಿಡಿದು ರೇಣಿಗುಂಟಕ್ಕೆ ಹೋಗಿ, ರೇಣಿಗುಂಟದಿಂದ ಒಂದು ವೆಹಿಕಲ್ ಮಾಡಿಕೊಂಡು ಬೆಟ್ಟಕ್ಕೆ ಹೋಗಿ, ಬೆಟ್ಟದಲ್ಲಿ ಹಾಲ್ಟ್ ಮಾಡಿ ಇಷ್ಟೆಲ್ಲ ಸರ್ಕಸ್ ಮಾಡಿ ಅವತ್ತೇ ಸಾಯಂಕಾಲ ಬಾಲಾಜಿ ದರ್ಶನಕ್ಕೆ ನಿಂತೆವು. ಮೊದಲೇ ಬುಕ್ ಮಾಡಿಕೊಂಡು ಒಂದು ವಿಶೇಷ ದರ್ಶನ ಟಿಕೆಟ್ ಅಂದ್ರೆ ಮುನ್ನೂರು ರೂಪಾಯಿದಿದೆ ಅಷ್ಟೇ. ನಾವು ಬೇಗ ಸಿಗುತ್ತೆ ಅಂತ ತಿಳ್ಕೊಂಡು ಭಾವಿಸ್ಕೊಂಡು ಮುನ್ನೂರು ರೂಪಾಯಿ ಸರತಿ ಸಾಲಿನಲ್ಲಿ ನಿಂತೀವಿ. ಎಷ್ಟೇ ಇದಿದ್ದರೂ ಕೂಡ ನಮಗೆ ನಾಲ್ಕೂವರೆ ತಾಸು, ನಾಲ್ಕೂವರೆಯಿಂದ ಐದು ತಾಸು ಹಿಡೀತು ದರ್ಶನ. ಎಷ್ಟು ಕಾತುರದಿಂದ ಎಲ್ಲರೂ ಗೋವಿಂದ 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 ಗೋವಿಂದ, ಏನೋ ಭಕ್ತಿಯ ಪರಾಕಾಷ್ಠತೆ. ನನಗೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕಿಂತ ಭಕ್ತರ ಭಾವುಕತನ ನಾನು ನೋಡಿ ನೋಡಿ, ಏನಪ್ಪ ದೇವರೇ, ಮನುಷ್ಯರಲ್ಲಿ ಎಂಥ ಒಂದು ಭಾವುಕತನ ತುಂಬಿದೆಯಾ, ಭಕ್ತಿಯ ಪರಾಕಾಷ್ಠತೆ ಇದೇನೇನಾ ಅಂತ ಅನ್ನಿಸ್ತಾ ನಾನು ಅದನ್ನೇ ನೋಡ್ತಾ ಇದ್ದೆ. ಅವರ ಹಾವಭಾವಗಳು, ಅವರು ತಿರುಪತಿಯ ದರ್ಶನಕ್ಕಾಗಿ, ಬಾಲಾಜಿ ದರ್ಶನಕ್ಕಾಗಿ ಕಾಯ್ತಕ್ಕಂಥ ಕಾತುರತೆ, ಪ್ರತಿ ಕ್ಷಣಕ್ಕೂ ಇನ್ನೇನು ಒಂದು ಹೆಜ್ಜೆ ಇಟ್ಟಾಗೆಲ್ಲ ಅವರಿಗೆ ಒಂದೇನೋ ತವಕ, ಏನೋ ಒಂದು ಕಾತುರತೆ, ಭಗವಂತನ ದರ್ಶನ ಆಗುತ್ತೆ ಅಂತ ತಿಳ್ಕೊಂಡು ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವರಿಗೆ ರೋಮಾಂಚನ ಆಗ್ತಾಯಿತ್ತು. ಅಂತೂ ಕೊನೆಗೆ ಮೆಟ್ಲು ಮೆಟ್ಲ ಏರಿ ಮೆಟ್ಲ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ನಿಂತು ಇಲ್ಲಿ ನಿಂತು ಆ ಒಂದು ಥರ ಒಂದು ಗೂಡಿನೊಳಗೆ ಸೇರಿಸಿ ಸ್ವಲ್ಪ ಹೊತ್ತು ಕಾಯಿಸಿ ಮತ್ತೆ ಏನು ಸರ್ಕಸ್ಸು, ಸ್ವಲ್ಪ ಆರಾಮಾಗಿ ದರ್ಶನ ಆಗಲಿ ಅಂತ ತಿಳ್ಕೊಂಡು ವ್ಯವಸ್ಥೆ ಮಾಡಿದ್ರು ಕೂಡ, ಏನು ದರ್ಶನ ಮಾಡಿದ್ರು ಕೂಡ ಆ ಜನಜಂಗುಳಿಗೆ ಅಲ್ಲಿ ವ್ಯವಸ್ಥಾಪಕ ಮಂಡಳಿ ಫೇಲ್ಯೂರ್ ಖಂಡಿತ ಆಗ್ತಾರೆ. ನಾ ಅದು ಅವರು ದೂರೋದು ಇರಲಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಮಾಡ್ಕೊಳ್ಳಿಕ್ಕೆ ಶಕ್ಯತೆ ಅದ, ಆದರೆ ಅದು ಆಗೋ ಮಾತಲ್ಲ ಅನಿಸುತ್ತೆ. ಆ ಜನಜಂಗುಳಿ ನೋಡಿ ಹೇಳ್ತಕ್ಕಂಥ ಹೇಳ್ತ ಹೊರಟಿದ್ದು ಇದು, ಹೋದಿವಿ ಹೋದಿವಿ, ಇದನ್ನೆಲ್ಲ ಭಕ್ತರ ಪರಾಕಾಷ್ಠೆ, ಭಕ್ತಿಯ ಪರಾಕಾಷ್ಠತೆ ನೋಡ್ತಾ ನೋಡ್ತಾ ಹೋದಿವಿ. ತಿರುಪತಿ ದೇಗುಲದ ಆವರಣ ಬಂತು, ಮತ್ತಿಷ್ಟು ಕಾತುರತೆ ಹೆಚ್ಚಾಯಿತು. ಮತ್ತು ಅಲ್ಲಲ್ಲಿ ಹಗ್ಗ, ಅಲ್ಲಲ್ಲಿ ಇದು, ಅಲ್ಲಲ್ಲಿ ನಮ್ಮನ್ನು ತಡಿತಾಯಿದ್ರು, ಮತ್ತೆ ಬಿಡ್ತಾಯಿದ್ರು, ಮತ್ತೆ ಕೂಡಿ ಹಾಕ್ತಾಯಿದ್ರು. ಏನದು ವ್ಯವಸ್ಥೆ! ಅದನ್ನೆಲ್ಲ ನೋಡಿದಾಗ ಮತ್ತಿಷ್ಟು ಮತ್ತಿಷ್ಟು ಹೆಂಗೆ ಹೆಂಗೆ ನಾನು ತಳಿತಾರೆ ಹಂಗಂಗೆ ಅದು ನಮ್ಮ ವ್ಯಾಕುಲತೆ, ತೀವ್ರತೆ, ಅದು ಆತುರತೆ, ಕಾತುರತೆ ಹೆಚ್ಚಾಗ್ತಾ ಹೋಗ್ತಾಯಿತ್ತು. ಕೊನೆಗೂ ದೇಗುಲದ ಹೋದಿವಿ, ತಡನಾಗಿ ಬಿಟ್ಬಿಟ್ರು ಎಲ್ಲರೂ. ಅದು ಬಿದ್ದು ಸಾಯದೇ ಇರೋದೇ ದೊಡ್ಡ ಪವಾಡ. ಅದು ಬಾಲಾಜಿ ದೇವರ ಪವಾಡ ಅನಿಸುತ್ತೆ ಆ್ಯಕ್ಚುಲಿ. ಒಮ್ಮೆ ಸಾವಿರಾರು ಮಂದಿ ನುಗ್ಗುತ್ತಾರೆ ಲಾಸ್ಟಿಗೆ ಲಾಸ್ಟಕ್ಕಂತೂ ಯಾರು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂತೂ ಒಳಗೆ ಹೋದಿವಿ. ಒಳಗೆ ಹೋಗಿ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅತಿ ಅತ್ಯಂತ ಹಾಗೆ ಹೀಗೆ ಎತ್ತಿ ಎತ್ತಿ ನಮ್ಮ ಮುಂದೆ ಯಾರೋ ದೊಡ್ಡ ದೊಡ್ಡ ನಿಂತಿರ್ತಾರೆ, ಹಾಂ ದೊಡ್ಡಗಳು ನಿಂತಿರ್ತಾರೆ, ಅವನ್ನೆಲ್ಲ ಸರಿಸಿ ಹೋಗಿ ಹಿಂಗೆ ನೋಡಿ ನೋಡೋದ್ರಿಗೆ ದಪ್ಪನೆ ಒತ್ ಒತ್ಬಿಟ್ರು ಒಳಗೆ. ಒಂದೇ ಒಂದು ಕ್ಷಣ ರೀ, ಒಂದೇ ಒಂದು ಕ್ಷಣ ತಿಮ್ಮ ತಿಮ್ಮಪ್ಪನ ದರ್ಶನ, ಬಾಲಾಜಿ ಗೋವಿಂದನ ದರ್ಶನ ಒಂದು ಕ್ಷಣ. ಬಹುಶಃ ಅದರಾಗ ಒಂದು ಕ್ಷಣದೊಳಗೆ ಒಂದು ಒಂದು ಸೆಕೆಂಡ್ ಒಳಗೆ ಒಂದು ಐದಾರು ಭಾಗ ಮಾಡಿದ್ರೆ ಎಷ್ಟು ಅಷ್ಟು ರೀ. ಹಿಂಗೆ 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 ನೋಡ್ತಾ ಇರ್ಬೇಕಲೆ, ಕಣ್ಣಾಗ ತುಂಬಿಕೊಳೋ ಸಹಿತ ಅವಕಾಶ ಕೊಡಲಿಲ್ಲ. ಒತ್ತಿ ಬಿಟ್ರೆ ಆ ಕಡೆ ಹೊರಗೆ ಬಂದೀವಿ. ಸುಮ್ಮನೆ ಶಿಖರವನ್ನು ನೋಡ್ತಾ ಕೂತೀವಿ. ಹೊರಗೆ ಬಂದು ಸ್ವಲ್ಪ ಕೂಡಬೇಕಲ್ಲ, ಹ್ಞೂ ದೇವರ ದರ್ಶನ ಮಾಡಿಕೊಂಡು ನಮ್ಮವರೆಲ್ಲ ಬರುವಾಗ ಅದನ್ನು ಕಾಯ್ತಾ ಕೂಡುತ್ತೆ ಕೂತೀವಿ. ಅವಾಗ ಅನಿಸಿದ್ದು ನನಗಿಷ್ಟು, ಯಾ ಇದೇ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕಾಗಿ ಎಷ್ಟು ಕಷ್ಟಪಟ್ಟು ಬಂದು ನಿದ್ದೆಗೆಟ್ಟು ಲಾಜ್ ಮಾಡಿ ಹಿಡಿದು ಪಾಳಿ ಹಚ್ಚಿ ನಾಲ್ಕೈದು ತಾಸು, ನಾವು ನಾಲ್ಕೈದು ತಾಸು ವಿಶೇಷ ದರ್ಶನ ಅಂದರೆ ಕೆಲವೊಮ್ಮೆ ಧರ್ಮ ದರ್ಶನ ಅಂತೂ ನಾನು ಕೇಳ್ತೀನಲ್ಲ, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ತಾಸು ಮೂವತ್ತು ತಾಸು ಸಹಿತ ಆಗುತ್ತಂತೆ. ಅಯ್ಯೋ ದೇವರೇ ಶಿವ ಶಿವ, ಎಷ್ಟು ಎಷ್ಟು ಪಾಡು ಪಡಬೇಕಲ್ಲ, ಎಷ್ಟು ಕಷ್ಟಪಡಬೇಕಲ್ಲ ದರ್ಶನಕ್ಕಾಗಿ. ನನ್ನ ಪ್ರಶ್ನೆ ಇಷ್ಟು, ಇಷ್ಟೆಲ್ಲ ದರ್ಶನ ತೆಗೆದುಕೊಂಡು ಒಂದು ಕ್ಷಣನಾದರೂ ದರ್ಶನ ದರ್ಶನಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲಲ್ಲ ಅಲ್ಲಿ. ಅದು ಸಾಧ್ಯವೂ ಇಲ್ಲ ಬಿಡಿ, ನಾವು ಅಪೇಕ್ಷೆ ಮಾಡೋದು ತಪ್ಪೇ ಅದು. ಕೋಟಿ ಕೋಟಿ ಗಟ್ಟಲೆ ಮಂದಿ ದರ್ಶನ ತಗೋಬೇಕಾದ್ರೆ ಒಂದು ಒಂದು ನಿಮಿಷವೂ ಕೂಡ ಅಲ್ಲಿ ಸಾಧ್ಯ ಇಲ್ಲ ಅನಿಸುತ್ತೆ ನಿಲ್ಲೋಕೆ. ಒಪ್ಪಿದ್ವಿ. ಇದು ಒಂದು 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 ಜೀವನದ ಒಂದು ಒಂದು ಸಂದೇಶ ಇದು ಆ್ಯಕ್ಚುಲಿ. ಹಾಂ, ಹೇಗೆ ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಕ್ಷಣದೊಳಗೆ ಭಗವಂತನ ಕಣ್ಣು ತುಂಬಿಕೊಂಡು ಭಗವಂತನ ಮೂರ್ತಿಯನ್ನು, ಗೋವಿಂದನ ಮೂರ್ತಿಯನ್ನು, ಬಾಲಾಜಿ ಮೂರ್ತಿಯನ್ನು ಕಣ್ಣಾಗ ತುಂಬಿಕೊಂಡು ಅಷ್ಟಕ್ಕೆ ಸುಖ ಪಡ್ತೀವೋ ಅಷ್ಟೇ ರೀ ಬದುಕಿನ ಸುಖ. ಎಷ್ಟು ಕಷ್ಟಪಟ್ಟು ಹಾಂ ಒಂದು ನೌಕರಿ ಹಿಡಿದು ಹಾಂ ನೌಕರಿ ಹಿಡಿದು ಇನ್ನು ಸೆಟ್ಲ್ ಆಗಬೇಕು, ಮದುವೆ ಆಗಬೇಕಂತ ತಿಳ್ಕೊಂಡು ಎಷ್ಟು ಕನ್ಯಾ ನೋಡ್ತೀವಿ, ಎಷ್ಟು ಕನ್ಯಾ ನೋಡಿ ಎಷ್ಟು ಖರ್ಚು ಮಾಡಿ ಅವರಿಗೆ ಅಂಗಲಾಚಿ ಅಲ್ಲಿ ಸಾಲ ಮಾಡಿ ಹ್ಞೂ ಇಷ್ಟೆಲ್ಲ ಮಾಡಿ ಮದುವೆ ಮಾಡಿಕೊಂಡು ಮಂಚಕ್ಕೇರೋ ಸಮಯದೊಳಗೆ ಹಾಂ ಒಂದಿಷ್ಟು ಒಂದಿಷ್ಟು ಮೊದಲ ರಾತ್ರಿ ಒಳಗೆ ಒಂದಿಷ್ಟು ಒಂದು ಕ್ಷಣದ ಸುಖ, ಒಂದು ಕ್ಷಣದ ಲೈಂಗಿಕ ಸುಖ, ಇದಕ್ಕಾಗಿ ಎಲ್ಲ ಪರಿತಪಿಸಿದ್ದು. ಇಡೀ ಬದುಕಿನೊಳಗೆ ಕಾಯ್ತಾ ಕೂತ ಕ್ಷಣ ಅಷ್ಟೇ. ಒಂದು ಆರ್ಗಸಮ್ ಅಂತೀವಿ ನಾವು. ವೀರ ಚಿಮ್ಮಿಗೆ ಆದಾಗ ಒಂದು ಕ್ಷಣಕ್ಕಂತಿಕೊಂಡು ಒಂದು ಶಾಕ್ ಹೊಡೆದಂಗೆ, ಒಂದು ಮಿಂಚು ಹೊಡೆದಂಗೆ ಏನು ಭಾವುಕತನ ಬರ್ತದ, ಒಂದು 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 ಏನು ಆ ಭಾವ ಬರ್ತದ. ಇಷ್ಟು ಇಷ್ಟು ಆ ತಿರುಪತಿ ತಿಮ್ಮಪ್ಪನ ದರ್ಶನ ಎಷ್ಟಾಯಿತು, ಅದಕ್ಕಿಂತಲೂ ಕಡಿಮೆ ಕಡಿಮೆ ಇದ್ರೊಳಗೆ ಆ ಸಿಗೋ ಸುಖಕ್ಕಾಗಿ ಮನುಷ್ಯ ಎಷ್ಟು ಕಳ್ಕೊಂತಾನ, ಎಷ್ಟು ಹಪಪಿಸ್ತಾನ. ದೇವರೇ, ಇದೇ ಅಲ್ಲ ಬದುಕು, ಇದೇ ಅಲ್ಲ ಬದುಕು, ಇಷ್ಟಕ್ಕಾಗಿ ಪರಿತಪಿಸ್ಬೇಕಾ? ಅದಕ್ಕೆ ಶರಣರು ಹೇಳಿದ್ದು, ಸಾಗ್ ಸಾಸಿವೆಯಷ್ಟು ಸುಖ, ಸಾಸಿವೆಯಷ್ಟು ಸುಖ, ಸಾಗರದಷ್ಟು ದುಃಖ. ಅಷ್ಟು ಸುಖ, ಇಷ್ಟೇ ಸುಖಕ್ಕಾಗಿ ಇಷ್ಟು ದುಃಖ ಪಡಬೇಕಾ, ಇಷ್ಟು ರಿಸ್ಕ್ ತಗೋಬೇಕಾ? ಮತ್ತು ಹಾಗಾದರೆ ರಿಸ್ಕದಂತಿಕೊಂಡು ಮದುವೆ ಆಗದೇನೂ ಇರ್ಲಿಕ್ಕಾಗೋದಿಲ್ಲ, ಹೆಣ್ಣಿನ ಸಾಂಗತ್ಯ ಮಾಡದೇ ಇರಲಿಕ್ಕೂ ಆಗೋದಿಲ್ಲ. ಇದೆಂಥ ಮಾಯಾ ನೋಡಿ. ನನ್ನ ಮಾತು ಕೇಳಿ ನೀವು ಮದುವೆ ಆಗದೆ ಹೌದಲ್ಲ, ಇಷ್ಟೇ ಸುಖಕ್ಕೆ ಯಾಕೆ ಮದುವೆ ಆಗಬೇಕು ಅಂತ ಬಿಡುವಂಗಿಲ್ಲ. ಒಂದಿಷ್ಟು ಸುಖ, ಸಾಸಿವೆಯಷ್ಟು ಸಾಸಿವೆಯಷ್ಟು ಸುಖ, ಸಾಗರದಷ್ಟು ದುಃಖ. ಒಂದಿಷ್ಟು ರೋಮಾಂಚನ, ಒಂದಿಷ್ಟು ಪ್ರೀತಿ, ಒಂದಿಷ್ಟು ರಸನಿಮಿಷಗಳು, ಲೈಂಗಿಕತೆ ಪರಮೋಚ್ಚ ಭಾವನೆ, ಆರ್ಗಸಮ್ ಅಂತೀವಿ ನಾವು ಅದಕ್ಕೆ. ಅಷ್ಟು ಇದಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಾ ದೇವರೇ? ಎಷ್ಟು ಬಂಧನಕಾರಿ ಅದ ಇದು. ಛೇ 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 ಛೇ. ಭಗವಂತನ ದರ್ಶನ ಒಂದು ಕ್ಷಣ ಆಗದೆ ಹೋದದ್ದಕ್ಕೆ ಹೊರಗೆ ಬಂದು ಕುಂತಾಗ ಇದೆಲ್ಲ ಭಾವನೆಗಳು ಬಂದು ಬದುಕಾದ್ರೆ ಇಷ್ಟೇ. ಯಾವುದೋ ಒಂದಿಷ್ಟು ಸುಖಕ್ಕಾಗಿ ಎಷ್ಟೆಲ್ಲ ಕಷ್ಟ. ಗೊತ್ತಿದೆ, ಒಂದಿಲ್ಲ ಒಂದಿನ ನಾವೆಲ್ಲ ಆಸ್ತಿ ಪಾಸ್ತಿ, ಈ ಮಣ್ಣು, ಈ ಭೂಮಿ, ಈ ಹೊಣ್ಣು, ಈ ಹೆಣ್ಣು ಎಲ್ಲ ಬಿಟ್ಟು ಹೋಗ್ತೀವಿ ಅನ್ನೋದು ಗೊತ್ತಿದ್ರೂ ಕೂಡ ಗೊತ್ತಿದ್ರೂ ಕೂಡ ನಾನು ನಂದು ನಾನು ನಂದು ಅಂದ್ಕೊಂಡು ಶಗಣ್ಯಾರ ಹುಳು ಟೈಪ್ ಸಿಕ್ಕೊಂಡು ಸಾಯುವ ಸ್ಥಿತಿಯನ್ನು ನೋಡಿದಾಗ ಅಯ್ಯೋ ದೇವರೇ, ಇದೆಂಥ ಮಾಯ, ಇದೆಂಥ ಮಾಯಾ ಪ್ರಪಂಚ ಅನಿಸುತ್ತೆ ಆ್ಯಕ್ಚುಲಿ. ಹ್ಞೂ ನನಗನ್ನಿಸ್ತದ, ಬಟ್ ನಿಮ್ಗೆ ಅನಿಸೋದಿಲ್ಲ. ನನಗನ್ನಿಸುತ್ತೆ ಯಾಕೋ, ಹ್ಞೂ ಬಟ್ ನಿಮ್ಗೆ ಎಂದೆಂದೂ ಅನಿಸೋದಿಲ್ಲ, ಎಂದೂ ಅನಿಸೋದಿಲ್ಲ. ಇದೇ ಅಜ್ಞಾನ, ಇದೇ ಅಜ್ಞಾನ. ಕನಿಷ್ಠ ಒಂದಿಷ್ಟು ಈ ತಿಳುವಳಿಕೆ ಇರಲಿ, ಈ ವಿವೇಕ ಇರಲಿ, ಏನು ಮಾಡ್ತೀರಿ ಕಲ್ಪನೆ ಇರಲಿ, ತುಂಬ ಇದೆ. ಸರಿ ಗುರುದೇವ್.